ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಡುಪಿ ಜಿಲ್ಲಾ ಸಮಿತಿ ಆಶ್ರಯದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆಯ ಪ್ರಯುಕ್ತ ಭೀಮೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಭೀಮಸಾರಥಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇದೇ ಏಪ್ರಿಲ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕುಂದಾಪುರದ ಶಾಸ್ತ್ರಿ ಸರ್ಕಲ್ನ ಲಯನ್ಸ್ ಸ್ಟೇರ್ನಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಪ್ರಧಾನ ಸಂಚಾಲಕ ಮಂಜುನಾಥ್ ಗಿಳಿಯಾರು ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಬೈಂದೂರು ಮಾಜಿ ಶಾಸಕ ಕೆ ಗೋಪಾಲ್ ಪೂಜಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದು, ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಮೆರವಣಿಗೆಗೆ ಚಾಲನೆಯನ್ನ ನೀಡಲಿದ್ದಾರೆ. ಇನ್ನು ರಾಜ್ಯ ಸಂಘಟನಾ ಸಂಚಾಲಕ ಸುಂದರ್ ಮಾಸ್ತರ್ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಹಾಗೆಯೇ ಈ ಸಂದರ್ಭದಲ್ಲಿ ಅಶೋಕ್ ಕುಮಾರ್ ಶೆಟ್ಟಿ ಅವರಿಗೆ ಭೀಮಸಾರಥಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸುಂದರ್ ಮಾಸ್ತರ್, ಶ್ಯಾಮರಾಜ್ ಬಿಡ್ತಿ, ಶ್ಯಾಮ್ ಸುಂದರ್ ತೆಕ್ಕೆಟ್ಟೆ, ಸುರೇಶ್ ಹಕ್ಲಾಡಿ, ರಾಜೇಂದ್ರನಾಥ್ ಉಪಸ್ಥಿತರಿದ್ದರು.
ಆಧುನಿಕ ಭಾರತ ಭಾರತ ಭಾರತದಲ್ಲಿ ಅಂಬೇಡ್ಕರ್ರ ಪ್ರಸ್ತುತತೆ ಇವುಗಳ ಬಗ್ಗೆ ಈಗಿನ ತಲೆಮಾರಿಗೆ ಗೊತ್ತಾಗಬೇಕು. ಅಂಬೇಡ್ಕರ್ ಅವರು ಮತ್ತೆ ಮತ್ತೆ ನಮಗೆ ನಮ್ಮ ಮಧ್ಯೆ ಅವರ ಹೆಸರು ಅನುರಣಿಸ್ತಾ ಇರಬೇಕು. ಆ ಮಹಾನ್ ರಾಷ್ಟ್ರ ನಾಯಕನ ಜನ್ಮದಿನವನ್ನ ನಾವೆಲ್ಲರೂ ಹಬ್ಬದ ಮಾದರಿಯಲ್ಲಿ ಆಚರಣೆ ಮಾಡಬೇಕು. ಆ ಮೂಲಕ ಆ ಅಂಬೇಡ್ಕರ್ ಹೋರಾಟದಿಂದ ಯಾರೆಲ್ಲ ಉಪಕೃತರಾಗಿದ್ದಾರೆ ಈ ದೇಶದಲ್ಲಿ, ಅವರೆಲ್ಲರೂ ಮತ್ತೆ ಮತ್ತೆ ಅಂಬೇಡ್ಕರ್ನ ಓದಬೇಕು, ಅಂಬೇಡ್ಕರ್ನ ತಿಳ್ಕೊಳ್ಬೇಕು ಎನ್ನುವ ಉದ್ದೇಶವನ್ನು ಇಟ್ಕೊಂಡು ಪ್ರತಿ ವರ್ಷ ನಾವು ಸಂಘಟನೆಯವರು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಪ್ರತಿ ಕಾರ್ಯಕ್ರಮಕ್ಕೆ ನಮಗೆ ಸಹಾಯ, ಸಹಕಾರ, ಸಪೋರ್ಟ್ ಅನ್ನು ಮಾಡ್ತಾ ಇದ್ದೀವಿ. ಈ ವರ್ಷ ಇಷ್ಟು ವರ್ಷ ನಾವು ರ್ಯಾಲಿ ಮಾಡ್ತಾ ಇತ್ತು ಮಧ್ಯೆ. ಈ ವರ್ಷ ಭೀಮೋತ್ಸವ ಅಂತ ಹೇಳಿ ಕುಂದಾಪುರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ನಾವು ಜಿಲ್ಲಾ ಮಟ್ಟದ ಉಡುಪಿ ಕೇಂದ್ರದಲ್ಲಿ ಮಾಡಿದ್ರೆ ಅದೊಂದು ರೀತಿಯ ಪರಿಣಾಮ ಬೀರ್ತದೆ. ಇದೊಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಮಾಡುವಂತ ಹೇಳಿ ಕುಂದಾಪುರವನ್ನು ಆಯ್ಕೆ ಮಾಡಿಕೊಂಡು ಮಾಡ್ತಾ ಇದ್ದೇವೆ ನಾಡ್ದು ಏಪ್ರಿಲ್ ಹದಿನಾಲ್ಕರಂದು. ಆ ದಿನ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಒಂದು ಆಕರ್ಷಕ ಪುರ ಮೆರವಣಿಗೆ ಇದೆ. ಅದರಲ್ಲಿ ಕಂಗೀಲು, ವಿವಿಧ ಪ್ರಕಾರದ ನೃತ್ಯಗಳು, ಡೊಳ್ಳು ವಾದನ, ಚಂಡೆ, ವೀರಗಾಸೆ, ಮತ್ತೆ ನಮ್ಮ ಕೀಲ್ಕುದುರೆ, ಈ ರೀತಿಯ ಅನೇಕ ಜನಪದೀಯ ಕಲಾ ತಂಡಗಳನ್ನು ಒಳಗೊಂಡು ಒಂದು ಆಕರ್ಷಕ ಮೆರವಣಿಗೆ ಕುಂದಾಪುರದಲ್ಲಿ ಮಾಡ್ತಾ ಇದ್ದೇವೆ. ತದನಂತರ ಅಲ್ಲಿ ಲಯನ್ಸ್ ಸ್ಕ್ವೇರ್ ಅಂತ ನೀವು ನೋಡಿದ್ರೆ ಹೊಸದಾಗಿದೆ ಶಾಸ್ತ್ರಿ ಪಾರ್ಕ್ ಅಲ್ಲಿ, ಅಲ್ಲಿ ಒಂದು ಒಂದೂವರೆ ಸಾವಿರ ಜನ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ. ಏಳು ತಾಲೂಕಿನಲ್ಲಿ ವ್ಯವಸ್ಥೆ ಮಾಡಿದ್ದೀವಿ, ಅದರ ಬಗ್ಗೆ ವೆಹಿಕಲ್ ವ್ಯವಸ್ಥೆ ಮಾಡಿದ್ದೇವೆ, ನಮ್ಮ ಕಾರ್ಯಕರ್ತರು ಬರ್ತಾರೆ. ಅಲ್ಲಿ ಸಮಾವೇಶವನ್ನು ಮಾಡ್ತೇವೆ ಬೆಳಿಗ್ಗೆ. ಆ ಸಮಾವೇಶದಲ್ಲಿ ಅಶಕ್ತರಿಗೆ, ಯಾರೆಲ್ಲ ಆರ್ಥಿಕವಾಗಿ ಹಿಂದುಳಿದು ಅಶಕ್ತರಿದ್ದಾರೆ ಅವರಿಗೆ ವೈದ್ಯಕೀಯ ನೆರವು ನೀಡುವ ಕಾರ್ಯಕ್ರಮವಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೇವೆ. ನಮ್ಮ ಶಿಕ್ಷಣದಲ್ಲಿ ಶೈಕ್ಷಣಿಕವಾಗಿ ಯಾರೆಲ್ಲ ಸಾಧನೆಯನ್ನು ಮಾಡ್ತಾರೆ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೇವೆ. ತದನಂತರ ಈ ಈ ಬಾರಿ ನಮ್ಮ ಕಾರ್ಯಕ್ರಮದ ಹೈಲೈಟ್ಸ್ ವಿಶೇಷತೆ ಅಂತ ಹೇಳಿದ್ರೆ, ಭೀಮ ಸಾರಥಿ ಎನ್ನುವ ಒಂದು ಪ್ರಶಸ್ತಿಯನ್ನ ನಾವು ಸ್ಥಾಪನೆ ಮಾಡ್ತೇವೆ. ಭೀಮ ಸಾರಥಿ ಭೀಮ ಸಾರಥಿ ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರು ಕಂಡ ಕನಸು, ಅಂಬೇಡ್ಕರ್ ಅವರ ಆಶೋತ್ತರಗಳು, ಅಂಬೇಡ್ಕರ್ ಅವರು ಯಾವ ಸಿದ್ಧಾಂತಕ್ಕೋಸ್ಕರ, ಯಾವ ಜನರಿಗೋಸ್ಕರ ತನ್ನಿಡೀ ಜೀವನವನ್ನ ತ್ಯಾಗ ಮಾಡಿದ್ರು, ಮುಡಿಪಾಗಿಟ್ರು, ಆ ತತ್ವ ಸಿದ್ಧಾಂತವನ್ನ, ಅವರ ವಿಚಾರಧಾರೆಯನ್ನ ಜನರ ಮಧ್ಯೆ ಕನ್ಸ್ಟ್ರಕ್ಟಿವ್ ಆಗಿ ಕನ್ಸ್ಟ್ರಕ್ಟಿವ್ ಆಗಿ ಯಾರು ತಕೊಂಡು ಹೋಗ್ತಾರೆ ಅಂತ ವ್ಯಕ್ತಿಯನ್ನ ಗುರುತಿಸಿ ಜಿಲ್ಲಾ ಮಟ್ಟದಲ್ಲಿ ಭೀಮ ಸಾರಥಿ ಹೇಳಿದ್ರೆ ಅಂಬೇಡ್ಕರ್ ಅವರ ಆ ಹೋರಾಟದ ರಥವನ್ನ ಮುಂದೆ ತಗೊಂಡು ಹೋಗ್ತಾರೆ ಎನ್ನುವ ಅರ್ಥವನ್ನು ಧ್ವನಿಸ್ತದೆ ಅದು. ಅವರನ್ನ ಗೌರವಿಸುವ ಕಾರ್ಯಕ್ರಮ ಅಂತ ಹೇಳಿ ನಾವು ಪ್ರಶಸ್ತಿ ಸ್ಥಾಪನೆ ಮಾಡ್ತೇವೆ. ನಿಮಗೆಲ್ಲ ತಿಳಿದ ಹಾಗೆ ನಮ್ಮ ಅಶೋಕ್ ಕುಮಾರ್ ಶೆಟ್ಟಿ ಪೆರ್ನಾನಲ್ಲಿ ಸಮಗ್ರ ಗ್ರಾಮೀಣ ಆಶ್ರಮವನ್ನ ಸ್ಥಾಪನೆ ಮಾಡಿದ್ದಾರೆ. ಅತ್ಯುತ್ತಮ ಶಿಕ್ಷಣ ಶೈಕ್ಷಣಿಕ ಹಿನ್ನೆಲೆಯನ್ನು ಹೊಂದಿದ್ದಾರೆ. ಸುಮಾರು ಸಾವಿರಾರು ವಿದ್ಯಾರ್ಥಿಗಳಿಗೆ, ನಿನ್ನೆ ಅವರು ಹೇಳಿದ ಹಾಗೆ ಐನೂರು ಜನ ಪೋಸ್ಟ್ ಗ್ರಾಜುಯೇಟ್ ಮಾಡಿದ್ದಾರೆ, ಗ್ರಾಜುಯೇಷನ್ ಮಾಡಿದ್ದಾರೆ, ಇನ್ನೂರು ಜನ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದಾರೆ, ಆರು ಜನ ಪಿ ಎಚ್ ಡಿ ಮಾಡಿದ್ದಾರೆ. ಕೊರಗ ಸಮುದಾಯದ ವಿದ್ಯಾರ್ಥಿಗಳವರ ಆಶ್ರಮದಲ್ಲಿ ಕಲಿತವರು. ನಮ್ಮ ಸವಿತಾ ಕೊರಗ ಇರ್ಬೋದು, ಕಲಾವತಿ ಮೇಡಮ್ ಇರ್ಬೋದು, ಅವರೆಲ್ಲರೂ ಕೂಡ ಸಮಗ್ರ ಗ್ರಾಮೀಣ ಆಶ್ರಮದಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿದವರು. ಅಳಿವಿನಂಚಿನಲ್ಲಿರುವ ಕೊರಗ ಸಮುದಾಯ, ಜೇನು ಕುರುಬರು, ಮತ್ತೆ ಗುಡಿಗಾಡು ಪ್ರದೇಶದಲ್ಲಿ ವಾಸ ಮಾಡುವ ಟ್ರೈಬ್ಸ್ ಏನಿದೆ, ಪರಿಶಿಷ್ಟ ಪಂಗಡಗಳು, ಅವರನ್ನು ಗುರುತಿಸಿ ಅವರು ಅವರ ಅಭಿವೃದ್ಧಿಗೋಸ್ಕರ ವಿವಿಧ ಕಾರ್ಯಯೋಜನೆಗಳನ್ನ ಮಾಡ್ತಾ ಇದ್ದಾರೆ. ಅಶೋಕ್ ಕುಮಾರ್ ಶೆಟ್ಟರು ತನ್ನಿಡೀ ಜೀವಿತ ಜೀವನವನ್ನ ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಅವರು ಮುಡಿಪಾಗಿಟ್ಟಿದ್ದಾರೆ. ಅಂತ ವ್ಯಕ್ತಿಯನ್ನ ನಾವು ಗುರುತಿಸಿ ಅವರಿಗೆ ಈ ಬಾರಿ ಪ್ರಥಮವಾಗಿ ಭೀಮಸಾರಥಿ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಅದು ನಗದು ಇದೆ ಮತ್ತೊಂದು ಶಾಶ್ವತ ಫಲಕ ಇದೆ. ಪ್ರತಿ ವರ್ಷ ನಾವು ಅದನ್ನ ಕೊಡಬೇಕು. ಇದರಿಂದ ಸಮಾಜದಲ್ಲಿ ಸ್ವಲ್ಪ ಪ್ರೋತ್ಸಾಹ ಸಿಗಬೇಕು. ಅಂಬೇಡ್ಕರ್ ಅವರ ವಿಚಾರಧಾರೆಗೆ ಜನ ಸ್ವಲ್ಪ ಒಳಗೊಳ್ಳಬೇಕು. ಯಾರೆಲ್ಲ ಶೋಷಿತ ಸಮುದಾಯದಲ್ಲಿದ್ದಾರೆ, ತಳ ಸಮುದಾಯಗಳಿದ್ದಾರೆ, ದುರ್ಬಲ ವರ್ಗದವರಿದ್ದಾರೆ ಈ ಸಮಾಜದಲ್ಲಿ, ಅವರ ಸೇವೆಯನ್ನ ಮಾಡಲಿಕ್ಕೆ ಜನರಿಗೆ ಸ್ಫೂರ್ತಿ ಸಿಗಬೇಕು ಎನ್ನುವ ಉದ್ದೇಶದಿಂದ ಈ ರೀತಿ ಒಂದು ಪ್ರಶಸ್ತಿಯನ್ನು ನಾವು ಈ ಬಾರಿ ಕೊಡ್ತಾ ಇದ್ದೇವೆ. ತದನಂತರ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದೇವೆ. ನಾವೇ ಎಲ್ಲ ಒಟ್ಟಾಗಿ ಒಂದು ದೊಡ್ಡ ರೀತಿಯಲ್ಲಿ ಹಬ್ಬದ ಮಾದರಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ತಾವೆಲ್ಲರೂ.